ನಮಸ್ಕಾರ ಸ್ನೇಹಿತರೆ, ಇವತ್ತು pankajamudre ಬಗ್ಗೆ ತಿಳಿಸ್ತಾ ಇದ್ದೀನಿ. ಎರಡು ಕೈಗಳನ್ನು ಐದು ಬಾರಿ ಪರಸ್ಪರ ಉಜ್ಜಿಕೊಳ್ಳಿ. ನಂತರ ನೋಡಿ, ನಿಮ್ಮ ಎರಡು ಕಿರುಬೆರಳುಗಳು ಮತ್ತು ಎರಡು ಹೆಬ್ಬೆರಳುಗಳನ್ನು ಈ ರೀತಿ ಜಾಯಿನ್ ಮಾಡಬೇಕು. ನೋಡಿ, ಈ ರೀತಿ ಇರಬೇಕು. ಉಳಿದ ಬೆರಳುಗಳು ಸ್ವಲ್ಪ ಬೆಂಡಾಗಬೇಕಷ್ಟೇ, ಜಾಸ್ತಿ ಬೇಡ. ಈ ರೀತಿ ಪಂಕಜ ಮುದ್ರೆಯನ್ನು ಮಾಡೋದು. ಪಂಕಜ ಮುದ್ರೆಯನ್ನು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಪಂಕಜ ಮುದ್ರೆಯನ್ನು ಜ್ವರ ಇದ್ದಾಗ ಮಾಡಬಹುದು. ತುಂಬ ಜ್ವರ ಇರುತ್ತೆ, ಕಡಿಮೆನೇ ಆಗ್ತಿರೋದಿಲ್ಲ ಅಂಥ ಟೈಮಲ್ಲಿ ನೀವು ಪಂಕಜ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಿದ್ರೆ ಜ್ವರ ಕಡಿಮೆ ಆಗತ್ತೆ. ಜೊತೆಗೆ ಇದು ನಮ್ಮ ಶರೀರವನ್ನು ತಂಪು ಮಾಡುತ್ತೆ. ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಗಿದ್ದಾಗ ಈ ಮುದ್ರೆಯನ್ನು ಮಾಡಬಹುದು. ಇನ್ನು ನಮ್ಮ ಮೆದುಳಿನ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ. ಅದರಿಂದ ನಮ್ಮ ಮನಸ್ಸು ಶುದ್ಧಗೊಳ್ಳುತ್ತೆ, ಸ್ಟ್ರೆಸ್ಸು ಕಡಿಮೆ ಆಗತ್ತೆ, ಸಾತ್ವಿಕತೆ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು. ತುಂಬ ಕೋಪ ನನಗೆ, ಯಾವಾಗಲೂ ತುಂಬ ಕೋಪ ಬರ್ತಿರುತ್ತೆ ಅನ್ನೋರು ಈ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಕೋಪ ಕಡಿಮೆ ಆಗುತ್ತೆ, ನಿಮ್ಮಲ್ಲಿ ಸಾತ್ವಿಕತೆ ಹೆಚ್ಚುತ್ತೆ, ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ, ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. ಇದನ್ನು ಐದರಿಂದ ಹತ್ತು ನಿಮಿಷ ಮಾಡಿದ್ರೆ ಸಾಕು, ಅಗ್ನಿ ಮತ್ತು ಜಲತತ್ವ ಸಮತೋಲನಕ್ಕೆ ಬರುತ್ತೆ. ಇದರಿಂದ ದೇಹದ ಉಷ್ಣಾಂಶ ಕಡಿಮೆ ಆಗುತ್ತೆ, ಜ್ವರ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಏನಾದರೂ ಜ್ವರ ಇದ್ದರೆ ದಿನಕ್ಕೆ ಮೂರು ಸಲ ಹತ್ತತ್ತು ನಿಮಿಷ ಮಾಡಿದ್ರೆ ಜ್ವರ ಕಡಿಮೆ ಆಗೋಗುತ್ತೆ. ಇದು ಕಠೋರ ಸ್ವಭಾವವನ್ನು ಕಡಿಮೆ ಮಾಡುತ್ತೆ. ಕೆಲವರು ಯಾವಾಗಲೂ ತುಂಬ ಒಂಥರ ಸಿಡಿ ಸಿಡಿ ಅಂತಿರ್ತಾರೆ, ಯಾವಾಗಲೂ ಕೋಪ ಕಂಟ್ರೋಲ್ ಮಾಡ್ಕೊಳ್ಳೋದೇ ಇಲ್ಲ ಅಲ್ಲ, ಅಂಥವರು ಪ್ರಾಕ್ಟೀಸ್ ಮಾಡಿದ್ರೆ ಆ ಸ್ವಭಾವ ಅವರಲ್ಲಿ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಇದು ನಮ್ಮ ಸೌಂದರ್ಯವನ್ನು ಕೂಡ ಹೆಚ್ಚು ಮಾಡುತ್ತೆ, ಚರ್ಮದ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಬೆನ್ನು ನೋವು, ತುಂಬ ಜನಕ್ಕೆ ಬೆನ್ನು ನೋವಿರುತ್ತೆ, ಬೆನ್ನಿನ ನರಗಳಲ್ಲಿ ತೊಂದರೆಗಳಿರುತ್ತೆ, ಅದನ್ನು ಇದು ನಿವಾರಣೆ ಮಾಡುತ್ತೆ. ಬ್ಯಾಕ್ ಪೇಯ್ನ್ ಇರೋರು ಪ್ರಾಕ್ಟೀಸ್ ಮಾಡಿ ತುಂಬಾ ಒಳ್ಳೆಯದು. ಯಾವ ಟೈಮಲ್ಲಿ ಬೇಕಿದ್ರೂ ಪ್ರಾಕ್ಟೀಸ್ ಮಾಡ್ಬೋದು. ಬೆಳಗ್ಗೆ ಹತ್ತು ನಿಮಿಷ, ಸಂಜೆ ಹತ್ತು ನಿಮಿಷ ನೀವು ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಹೊಟ್ಟೆಯ ಭಾಗದಲ್ಲಿ ಗೆಡ್ಡೆಗಳು ಆಗುವುದನ್ನು ತಡೆಗಟ್ಟುತ್ತೆ. ತುಂಬ ಜನಕ್ಕೆ ಹೊಟ್ಟೆಯಲ್ಲಿ ಗೆಡ್ಡೆ ಆಗಿರುತ್ತೆ, ಗರ್ಭಕೋಶದಲ್ಲಿ ಗುಳ್ಳೆಗಳು ಗೆಡ್ಡೆಗಳು ಆಗ್ತಿರತ್ತೆ, ಅದನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮತ್ತೆ ಬರ್ದಂತೆ ತಡೆಗಟ್ಟೋದಕ್ಕೆ ಕೂಡ ಈ ಮುದ್ರೆ ಸಹಕಾರಿ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಸೌಂದರ್ಯಕ್ಕೂ ಕೂಡ ತುಂಬಾ ಪ್ರಯೋಜನ ಅಂತ ಹೇಳಿದೆ. ಈ ಮುದ್ರೆಯನ್ನು ಯಾವಾಗ ಬೇಕಾದರೂ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಜ್ವರ ಇರೋ ಟೈಮಲ್ಲಿ ಪ್ರಾಕ್ಟೀಸ್ ಮಾಡಿ ತುಂಬ ಬೇಗ ಜ್ವರ ಕಡಿಮೆ ಆಗಿಬಿಡತ್ತೆ. ದೇಹವನ್ನು ಇದು ತಂಪು ಮಾಡುತ್ತೆ. ಜೊತೆಗೆ ಮನಸ್ಸಿನ ಆರೋಗ್ಯಕ್ಕೆ, ನಮ್ಮ ಮಾನಸಿಕ ಆರೋಗ್ಯಕ್ಕೆ, ನೆಮ್ಮದಿಗೆ ಕೂಡ ಈ ಮುದ್ರೆ ಪ್ರಯೋಜನಕಾರಿ. ಹತ್ತು ನಿಮಿಷ ಎಲ್ಲ ಹೀಗೆ ಇಟ್ಕೊಂಡು ಕೂರೋದಕ್ಕಾಗೋದಿಲ್ಲ ಅನ್ನೋರು ಈ ಮುದ್ರೆಯನ್ನು ಬೇಕಿದ್ರೆ ನಿಮ್ಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು, ಒಂದು ಮೂರು ನಿಮಿಷ ಆಗುತ್ತಾ ಮೂರು ನಿಮಿಷ ಮಾಡಿ, ಮತ್ತೆ ರಿಲ್ಯಾಕ್ಸ್ ಮಾಡಿ ಮತ್ತೆ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಸ್ನೇಹಿತರೆ, ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವೀಡಿಯೋಸ್ ಇದೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಯಾವುದೇ ಚಿಕಿತ್ಸಕ ಮುದ್ರೆಯನ್ನು ಮಾಡಿದ ತಕ್ಷಣ, ಮಾಡಿದ ನಂತರವೇ ಪ್ರಾಣ ಮುದ್ರೆಯನ್ನು ನೀವು ಮಾಡಬೇಕು, ಅದನ್ನು ಮರಿಬಾರ್ದು. ಮತ್ತೆ ಭೇಟಿಯಾಗೋಣ. Thank you.